Friends, welcome back to my channel Shruti vlogs in Kannada. Friends, India ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈಗ ನಾನು ಟೈಮ್ ಬಂದ್ಬಿಟ್ಟು 2 ಗಂಟೆ ಆಗೈತೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗ ಕೂಡ ಮಲ್ಕೊಂಡಿದ್ದಾನೆ ಫ್ರೆಂಡ್ಸ್. ಇಲ್ಲಿ ನಾನು ಕೊತ್ತಂಬರಿ, ಸಾರಿ, ಕೊತ್ತಂಬರಿನೇ ಅಂತ ಬರುತ್ತೆ, ಮೆಂತ್ಯ ಸೊಪ್ಪು ತೊಗೊಂಬಂದಿದ್ದೆ. ಮೆಂತ್ಯ ಸೊಪ್ಪನ್ನ ಬಿಡಿಸ್ತೀನಿ ಫ್ರೆಂಡ್ಸ್. ಇವಾಗ ಅವ ಇವಾಗೆ ಮಲ್ಕೊಂಡಿದ್ದಾನೆ, ಇವಾಗೆ ನನ್ನ ಕೆಲಸ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಾಂದ್ರೆಲ್ಲ ಚಲೆ ಪಿಲಿ ಚಲೆ ಪಿಲಿ ಮಾಡ್ತಾನೆ ಫ್ರೆಂಡ್ಸ್ ಅವನು. ಸಂಜೆಗೆ ಮೆಂತ್ಯ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದ್ರ ಜೋಡಿ ನೋಡ್ಬೇಕು ಫ್ರೆಂಡ್ಸ್, ರೊಟ್ಟಿ ಮಾಡ್ತೀನೋ ಚಪಾತಿ ಮಾಡ್ತೀನೋ ಗೊತ್ತಿಲ್ಲ. ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಇಷ್ಟು ಸೊಪ್ಪಿಗೆ ಎಷ್ಟಂದ್ರೆ 15 ರುಪೀಸ್ ತೊಗೊಂಡ್ರು ಫ್ರೆಂಡ್ಸ್. ತುಂಬಾ ಕಾಸ್ಟ್ಲಿ ಅಂತ ಹೇಳ್ಬೋದು ಇಲ್ಲಿ ಕೊಲ್ಲಾಪುರ್ನಾಗ. ಪಲ್ಯ ತಿನ್ಬೇಕಂದ್ರೆ ಅಮೌಂಟ್ ಜಾಸ್ತಿ ಕೊಟ್ಟೆ ತಿನ್ನಬೇಕು. ದೇಹಕ್ಕೆ ಪಲ್ಯ ಒಳ್ಳೆಯದು. ಸೊ ಹಾಗಾಗಿ ಇವಾಗ ಪ್ರೆಗ್ನೆನ್ಸಿ ಒಳಗದು ತುಂಬಾ ಬ್ಲಡ್ ಇನ್ಕ್ರೀಸ್ ಆಗಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಭಾಳ ದಿನಗಳ ನಂತರನೇ ತೊಗೊಂಬಂದೀನಿ ಫ್ರೆಂಡ್ಸ್ ಇದು ಮೆಂತ್ಯ ಸೊಪ್ಪನ್ನ. ಯಾಕಂದ್ರೆ ನಾವು ಸೊಪ್ಪು ತರಬೇಕಂದ್ರೆ ಸಂಡೇನೇ ಮಾರ್ಕೆಟ್ಗೆ ಹೋಗಿರ್ತೀವಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾನ್ ವೆಜ್ ಇರುತ್ತೆ. ಸೊ ಹಾಗಾಗಿ ಅದು ನಾನ್ ವೆಜ್ ನಾವು ನೈಟ್ ಮಾಡಿದೆ ಅಂದ್ರೆ ಬೆಳಗ್ಗೆನೂ ಇರುತ್ತೆ. ಹಾಗಾಗಿ ಸೊಪ್ಪು ಎಲ್ಲ ವೇಸ್ಟ್ ಆಗುತ್ತೆ ಅಂತ ನಮ್ಮ ಮನೇಲಿ ಫ್ರಿಜ್ಜು ಇಲ್ಲಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಸೊಪ್ಪು ತರೋದು ಕಡಿಮೆ. ನಿನ್ನೆ ನಮ್ಮ ಮನೆಗೆ ಗೆಸ್ಟು ಬಂದಿದ್ದರು, ನಾನ್ ವೆಜ್ ಎಲ್ಲ ಖಾಲಿ ಆಯಿತು, ಸ್ವಲ್ಪನೇ ಉಳಿದಿತ್ತು. ಬೆಳಗ್ಗೆ ಅದನ್ನಿಷ್ಟು ನಾವು ನಮ್ಮ ಮನೆಯವ್ರು ತಿಂದೇವಿ. ಇವಾಗ ನೈಟ ಬಿಸಿ ಬಿಸಿ ಪಲ್ಯ ಮತ್ತು ರೊಟ್ಟಿ ಚಪಾತಿ ಏನಾರು ಒಂದು ಮಾಡಿ, ಇದ್ರ ಜೋಡಿ ಆ್ಯಕ್ಚುಲಿ ರೊಟ್ಟಿ ಚಲೋ ಫ್ರೆಂಡ್ಸ್, ಬಿಸಿ ಜೋಳದ ರೊಟ್ಟಿ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಇವಾಗ ಇದನ್ನು ಸೋಸ್ಕೊಂಡ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹೆಂಗೆ ಮಲ್ಕೊಂಡಿದ್ದಾನೆ. ಓಕೆ ಫ್ರೆಂಡ್ಸ್, ಬಾಯ್. ನೋಡಿ ಫ್ರೆಂಡ್ಸ್, ಇನ್ನು ಇಷ್ಟನ್ನು ಸೋಸಿಲ್ಲ, ಅರ್ಧ ಕಟ್ಟು ಸೋಸಿಲ್ಲ, ಆಗಲೇ ಎದ್ಬಿಟ್ಟು. ಮಕ್ಕೋಬೇಕು ಮಕ್ಕೋಬೇಕು, ಯಾಕೆ ಎದ್ದಿ? ಹಾಂ, ಮಲ್ಕೋಬೇಕಪ್ಪ ಇನ್ನೊಂದು ಸ್ವಲ್ಪ. ಹಾಂ ಹಾಂ, ಇನ್ನು ಆಯ್ತು, 9 ಗಂಟೆ ತನಕ ಮಲ್ಕೊಳ್ಳಲ್ಲ ಫ್ರೆಂಡ್ಸ್. ನೋಡಿ, ಇನ್ನು ಇಷ್ಟು ಸೋಸೋದೈತಿ, ಎದ್ದು ಕೂತು. ಏನು ಮಾಡೋದು ಹೇಳ್ರಿ ಫ್ರೆಂಡ್ಸ್, ಇಂಥ ಮಗನ ಜೋಡಿ ಕೋಳಿ ನಿದ್ದೆ ಮಾಡ್ತಾನೆ. ಹಿಂಗೆ ಮಲ್ಕೊಂಡ ಅಂದ್ರೆ ಹಿಂಗೆ ಎದ್ದು ಬಿಡ್ತಾನೆ. ಲಾಪು, ನೀ ಕೋಳಿ ನಿದ್ದೆ ಮಾಡ್ತಿಲ್ಲ? ಕೋಳಿ ನಿದ್ದೆ ಮಾಡಲ್ಲ? ಏನು ಬೇಕು ನಿನಗೆ? ಏನು ಬೇಕು? ಹಾಂ, ತಿನ್ನಕ್ಕೆ ಏನು ಬೇಕು?
ಏನ ಕಾಯಿ ಬೇಕು? ಯಾಕೆ ಕಾಯಿ ಬೇಕು? ಶೇಬುಕ ಬೇಕಾ? ಹಾಂ, ಮತ್ತೆ ಯಾಕೆ ಕಾಯಿ ಬೇಕು? ಶೇಬುಕ ಬೇಕು. ಮುಂಜಾನೆ ದ್ರಾಕ್ಷಿ ತಿಂದು ಎಲ್ಲ ಖಾಲಿ ಮಾಡಿಟ್ಟಿ ಅಪ್ಪ ನೀನು ಕುಡಿ. ಹಾಂ, ಬಕಾಸುರ ವಂಶದಾಗ ಹುಟ್ಟುದಿತ್ತು ನೀವಿಬ್ರು. ಪಪ್ಪ ಬೂ ಹೋಗ್ಯಾನ ಅಲ್ಲೆಲ್ಲ ಕೆಲಸದಂತ ಕೇಳ್ಕೊಂಬರಕ್ಕೆ ಹೋಗ್ಯಾನ. ನೀವು ಮಲ್ಕೊಂಡಿದ್ದಲ್ಲ ಅವಾಗೆ ಹೋದ ಪಪ್ಪ. ನಿನ್ ಬಿಟ್ಟು ಹೋದಾನ? ನಿನ್ ಬಿಟ್ಟು ಹೋದ? ಇಲ್ಲ. ಪಲ್ಯ ಅವನ ಜೋಡಿ ಮಾತಾಡ್ಕೋತ ಪಲ್ಯ ಸೋಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಾಂದ್ರೆ ಅವನು ಎಲ್ಲ ಬಂದು ಚೆಲ್ಲಂಗೆ ಚಿತ್ತಂಗೆ ಮಾಡ್ತಾನೆ. ಅಪ್ಪು, ಸಾಲಿಗೆ ಹೋಗ್ತೀನಿ? ಸಾಲಿಗೆ ಹೋಗಲ್ಲ? ಮತ್ತೇನು ದನ ಕಾಯ್ತಾನ? ಮತ್ತೆ ಏನು ಮಾಡ್ತಿ? ನೀ ಅಪ್ಪನ ಕೈಯಾಗ ಹೋತಾನ ಕೆಲ್ಸಕ್ಕೆ? ಹಾಂ, ಅವ್ರ ಅಪ್ಪಗೆ ಏನು ಅನ್ಬಾರ್ದು ಫ್ರೆಂಡ್ಸ್. ನಾವು ಮಕ್ಕೋತೇನಿನ? ಮಕ್ಕೋ. ಸಾಲಿ ಕಲಿತೇನವಲ್ಲ? ಸಾಲಿ ಕಲಿಯಲ್ಲ? ದನ ಕಾಯ್ತಿ? ದನ ಕಾಯ್ತಿ? ದನ ಕಾಯ್ತಿ, ಅದಕ್ಕೆ ಸೂಟ್ ಆತಿ ಅವನಿ. ದನಾನೇ ಕಾಯತ್ಯಾ? ನಿಂಗೆ ಸಾಲಿ ಕಲ್ತ್ರೆ ಹೆಣ್ಣು ಕೊಡ್ತಾರ, ಸಾಲಿ ಕಲೀಲಿ ಏನೂ ಕೊಡಲ್ಲ ನೀನು. ಹಿಂದೆ ಆಸ್ತಿನೂ ಇಲ್ಲ ಏನೂ ಇಲ್ಲ. ಹ್ಞೂ, ನಗತಿಯಲ್ಲ. ಹಾಂ, ಏನ ಸಾಲಿ ಕಲ್ತವ್ರು ಯಾರ ಮುಂದೆ ಇರುತ್ತೇನ? ಹ್ಞೂ, ನೀ ಮುಂದಾಗು. ನಿಮ್ಮಪ್ಪ ನಿನಗೆ ಆರ್ಮಿ ಮಾಡ್ಬೇಕತ್ತಾನ, ನೀ ಇದ್ರ ದನ ಕಾಯ್ತೀನತ್ಯಾ? ಹಾಂ, ದನ ಕಾಯ್ತ್ಯಾ? ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಕ್ಲೀನ್ ಮಾಡಿ ಸಿಗ್ತೀನಿ. ಅವ್ನು ಇವಾಗ ಏನೋ ಸ್ವಲ್ಪ ಇನ್ನ ನಿದ್ದೆಗಣ್ಣೆ ಒಳಗೆ ಎದ್ದಾನ ಅನ್ಸುತ್ತೆ, ಮಲ್ಕೊಂಡಾನ. ಇಲ್ಲಾಂದ್ರೆ ಇಲ್ಲೆಲ್ಲ ಓಡಿ ಬರ್ತಿದ್ದ. ಇದನ್ನು ಸೋಸಿ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಷ್ಟು ಪಲ್ಯ ಒಳಗೆ ಇಷ್ಟು ಕಡ್ಡಿ, ಇಷ್ಟೇ ಇಷ್ಟು ಪಲ್ಯ ಹೊಂಟೈತ್ರಿ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಸಂಜೆ ಕಡ್ಸೆ ಮಾಡ್ತೀನಿಲ್ಲ ಫ್ರೆಂಡ್ಸ್, ನೀರೆಲ್ಲ ಸೋಸಿ ಹೋಗಿರ್ತೈತಿ. ತೊಳೆದು ಕೇರಿ ಇಡ್ತೀನಿ ಫ್ರೆಂಡ್ಸ್ ಇದನ್ನು ಇವಾಗ.
ಇಲ್ಲಿ ಫ್ರೆಂಡ್ಸ್ ಬುಟ್ಟಿ ಒಳಗೆ ಹಾಕಿ ತೊಳೆದಿಡ್ತೀನಿ. ಹಾಗೆಯೇ ಇಲ್ಲಿ ಚಾಣ್ಗಿ ಅಂತೀವಿ ನಾವು, ಅದ್ರ ಹಾಕಿ ಸೋಸ್ಕೊಂಡು ನೀರೆಲ್ಲ ಹೋಗಿ ಪಲ್ಯ ಪಲ್ಯ ಉಳಿತೈತಿ. ಇಲ್ಲಿ ನನ್ನ ಮಗ ಊಟ ಮಾಡ್ತಿದ್ದಾನೆ ಫ್ರೆಂಡ್ಸ್, ಹಾಕಿ ಕೊಟ್ಟಿದ್ದು.
ಸೂಪರಾ? ಹಾಂ, ಸೂಪರ್.
ಇದನ್ನೆಲ್ಲ ನೀರೆಲ್ಲ ಸೋಸಿ ಹೋಗ್ಯಾವ ಫ್ರೆಂಡ್ಸ್. ಇವಾಗ 4 ಗಂಟೆ ಆಗಿತ್ತು. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಫಸ್ಟ್ ಪಲ್ಯ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಪಲ್ಯ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮೆಂತ್ಯ ಪಲ್ಯ ಪ್ರೆಗ್ನೆನ್ಸಿಯವರಿಗೆ, ಯಾವುದೇ ಸೊಪ್ಪಾದರೂ ಪ್ರೆಗ್ನೆನ್ಸಿಯವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಇದ್ದವರು ಆಲ್ಮೋಸ್ಟ್ ಸೊಪ್ಪು ಮತ್ತು ತರಕಾರಿ ಹಣ್ಣನ್ನು ತೊಗೊಳ್ಳಿ. ಯಾಕಂದ್ರೆ ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬ್ಲಡ್ ಫುಲ್ ಕಡಿಮೆ ಇತ್ತು, ನಾನು ಸಿಕ್ಕಾಪಟ್ಟೆ ನೋವು ಅನುಭವಿಸಿದ್ದೀನಿ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಪಾತ್ರೆ ಕಾದ ನಂತರ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಸೊಪ್ಪನ್ನ ಹಾಕ್ತಿದ್ದೀನಿ ಫ್ರೆಂಡ್ಸ್. ಸೊಪ್ಪನ್ನ ಸ್ವಲ್ಪ ಈ ಥರ ಮಾಡಬೇಕು. ಇವಾಗ ಉಪ್ಪನ್ನ ಹಾಕಬಾರ್ದು ಫ್ರೆಂಡ್ಸ್, ಯಾಕಂದರೆ ಒಂದು 2 ನಿಮಿಷ ಬಿಟ್ಟು ಸೊಪ್ಪೆಲ್ಲ ಕರಗಿ ಬಿಡ್ತೈತಿ. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಕರಗುತ್ತೆ. ಇವಾಗ ಉಪ್ಪನ್ನ ಹಾಕಬೇಕು ಫ್ರೆಂಡ್ಸ್, ಅಂದ್ರೆ ಅಳತೆ ಗೊತ್ತಾಗುತ್ತೆ. ಇವಾಗ ನಾನು ಉಪ್ಪನ್ನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ ಫ್ರೆಂಡ್ಸ್, ಒಂದು ಪ್ಲೇಟ್ ಮುಚ್ಚಿ ಈ ಥರ. ಇವಾಗ ನೋಡ್ತಾ ಇರ್ಬೋದು ಸೈಡೆಲ್ಲ ಎಣ್ಣೆ ಬಿಟ್ಟಿದೆ. ಇವಾಗ ಆಲ್ಮೋಸ್ಟ್ ಆಲ್ ಪಲ್ಯ ಆಯಿತು. ಇಲ್ಲಿ ಹಿಟ್ಟಿಗೆ ನೀರು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡಬೇಕಂತ ಇಲ್ಲಿ ಹಿಟ್ಟು ಕೂಡ ಚಾಣಿಸ್ಕೊತಾ ಇದ್ದೆ. ಸೊ ಜೋಳದ ರೊಟ್ಟಿ ಮತ್ತು ಮೆಂತ್ಯ ಪಲ್ಯ ತುಂಬಾ ಇಷ್ಟ ಫ್ರೆಂಡ್ಸ್, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಚಪಾತಿ ಜೋಡಿ ಅಷ್ಟು ಹೊಂದಲ್ಲ. ಇವಾಗ ಅದೇನು ಕಾಯಿಸ್ಕೊಂಡಿದ್ದ ನೀರನ್ನ ಹಾಕಿ ಚೆನ್ನಾಗಿ ಒಂದು ಚಮಚಲಿ ಹಿಟ್ಟು ನೀರು ಸುಡ್ತಾ ಇತ್ತಲ್ಲ ಫ್ರೆಂಡ್ಸ್, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಹಿಟ್ಟನ್ನ ಸ್ವಲ್ಪ ತಣ್ಣೀರನ್ನ ಹಾಕಿ ಜೋಳದ ಹಿಟ್ಟನ್ನ ನಾದ್ಕೋಬೇಕು. ಜೋಳದ ಹಿಟ್ಟು ಎಷ್ಟು ಚರ ಚರ ನಾದ್ಕೋತೀರಿ ಅಷ್ಟು ಚಂದ ರೊಟ್ಟಿ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಹಿಟ್ಟು ಭಾಳ ದಿವ್ಸದಿಂದಿತ್ತು, ಸ್ವಲ್ಪ ಜಿಗಿ ಇದ್ದಿದ್ದಿಲ್ಲ. ಯಾಕಂದ್ರೆ ನಾವು ಜಾಸ್ತಿ ಬೀಸ್ಕೊಂಡ್ಬಿಟ್ಟಿದ್ದೇವೆ ಫ್ರೆಂಡ್ಸ್, ಹಾಗಾಗಿ ಅದು ಜಿಗಟೆಲ್ಲ ಆರಿ ಹೋಗಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತೊಂದು ಸತ ನಾನು ಕಲ್ ಮೇಲೆ ಹಿಟ್ಟನ್ನ ನಾದ್ಕೊಂಡು ಇವಾಗ ಚಿಕ್ಕದೊಂದು ಉಂಡೆ ಮಾಡಿ ಅದಕ್ಕೆ ಸ್ವಲ್ಪ ಹಿಟ್ಟನ್ನ ಹಾಕಿ, <coughs> ಸಾರಿ ಫ್ರೆಂಡ್ಸ್, ಇವಾಗ ಈ ಥರ ರೊಟ್ಟಿನ ಬಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಯಾವ ಥರ ಬರುತ್ತೆ ಆ ಥರ ನಾನು ರೊಟ್ಟಿನ ಬಡಿತಾ ಇದ್ದೀನಿ. ನಾನು ರೊಟ್ಟಿ ಒಳಗೆ ಪರ್ಫೆಕ್ಟ್ ಅಂತ ಹೇಳಲ್ಲ ಫ್ರೆಂಡ್ಸ್, ಮಾಡ್ತೀನಿ ಇಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ರೊಟ್ಟಿನ ಬಡಿತಾ ಇದ್ದೀನಿ. ಆಮೇಲೆ ಎರಡು ಕೈಲಿ ರೊಟ್ಟಿನ ಬಡ್ಕೋತೀನಿ ಫ್ರೆಂಡ್ಸ್, ಸ್ವಲ್ಪ ದೊಡ್ಡದಾಗ ನಾನು.
ಇವಾಗ ಎರಡು ಕೈಯಲ್ಲೇ ಬಡ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗುತ್ತೆ ಫ್ರೆಂಡ್ಸ್. ಫಸ್ಟ್ ರೊಟ್ಟಿ ಏನು ನಂಗೆ ಗೊತ್ತಿಲ್ಲ, ಸ್ವಲ್ಪ ಚೆನ್ನಾಗೇ ಬರೋದಿಲ್ಲ ಫಸ್ಟ್ ರೊಟ್ಟಿ. ಆಮೇಲೆ ಉಳ್ಕಿದ್ದು ಚಲೋ ಬರ್ತಾವೆ. ನಾನು ಇಲ್ಲಿ ತೋರ್ಸಾಕತ್ತಿದ್ದು ಫಸ್ಟ್ ರೊಟ್ಟಿನೇ ತೋರ್ಸಾತಿದ್ದೀನಿ, ಯಾಕಂದ್ರೆ ನನ್ನ ಮಗನ ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ದರು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಈ ಹಂಚು ಕಾದಿತ್ತು. ಇವಾಗ ಹಂಚ ಮೇಲೆ ರೊಟ್ಟಿನ ಹಾಕಿ ಸ್ವಲ್ಪ ಒಂದು ಮೈ ಬಟ್ಟೆಯಲ್ಲಿ ನೀರು ಹಚ್ತೀವಿ ಫ್ರೆಂಡ್ಸ್. ಒಬ್ರೊಬ್ರು ಕೈಲೇನು ಹಾಸ್ತಾರೆ. ಜಿಗಿಟಿಲ್ಲ ಸಲ ಸ್ವಲ್ಪ ಏನಂತಾರೆ ದಂಡಿಗೆಲ್ಲ ಸ್ವಲ್ಪ ಮೂಗು ಸೀಳ್ದಂಗೆ ಆಗಿದೆ ಫ್ರೆಂಡ್ಸ್. ಈ ಥರ ಒತ್ತಿ ಒತ್ತಿ ಬಟ್ಟೆಲಿ ಒತ್ತಿ ಒತ್ತಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಥರ ರೊಟ್ಟಿ ರೆಡಿ ಆಯಿತು ಫ್ರೆಂಡ್ಸ್. ಜೋಳದ ರೊಟ್ಟಿ ಇಷ್ಟು ರೊಟ್ಟಿ ಮಾಡಿದೆ ನೋಡಿ. ಜೋಳದ ಪಲ್ಯ ಇಷ್ಟ ಆಗಿತ್ತು ಫ್ರೆಂಡ್ಸ್. ಹಾಗೆಯೇ ನಮ್ಮ ಮನೆಯವ್ರಿಗೆ ರೊಟ್ಟಿ ಪಲ್ಯ ಹಾಕಿಕೊಟ್ಟೆ.
ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು.
ಉಂಡ್ರು ಬಿಸಿ ಬಿಸಿದು.
ಮನೆ ಕೂಡ ಕ್ಲೀನ್ ಆಯಿತು. ಅಲ್ಲೆಲ್ಲ ಸ್ವಲ್ಪ ಹಿಟ್ಟು ಬಿದ್ದಿತ್ತು ಫ್ರೆಂಡ್ಸ್, ಹಾಗಾಗಿ ಅದು ಕಸ ಹುಡುಕಿದ್ರು ನಿಮ್ಗೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಕಾಣಿಸ್ತಾ ಇರ್ಬೋದು ನೋಡಿ.
ಅವಾಗೆ ಮನೆ ಕೂಡ ಕ್ಲೀನ್ ಆಯಿತು ಫ್ರೆಂಡ್ಸ್.
ಅಪ್ಪ ಹಾಯ್, ಅಲ್ಲಿ ಮುಂದೆ ಇಡ್ತೀನಿ ಬಾ. ಬಾಯ್. ಏನು ತಿನ್ನತಿ? ಚಾಕಿ ಅವ್ರಿಗೆ ಕೊಡ್ಲಾ ಚಾಕ್ಲೇಟ್? ಚಾಕ್ಲೇಟ್ ಕೊಡು, ಕೊಡು, ಕೊಡಲ್ಲ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮುಗೀತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ ಫ್ರೆಂಡ್ಸ್. ಹೋಗೋದಾಯಿತು ಅಂದ್ರೆ ಆ ವಿಡಿಯೋನ ಶೇರ್ ಮಾಡ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸ್. ಓಕೆ,
ಸಂಜೆ ಮೇಲೆ ಹೊರಗಡೆ ಹೋಗ್ತಿದ್ವಿ ಫ್ರೆಂಡ್ಸ್. ರಾಮ ಮಹೋತ್ಸವ ಇತ್ತಲ್ಲ, ಫುಲ್ ರಶ್ ಇತ್ತು ಫ್ರೆಂಡ್ಸ್. DJ ಎಲ್ಲ ಹಾಕಿ ಫುಲ್ ಗ್ರ್ಯಾಂಡಾಗಿ ಮಾಡಿದ್ರು. ನಾವು ಕೂಡ ದೀಪ ಹಚ್ಚಿ ಸ್ವಲ್ಪ ಶಾಪಿಂಗ್ ಅಂತ ಹೋದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಶಾಪಿಂಗಿಗೆ ಬಂದೆ. ನಮ್ಮ ಮನೆಯವ್ರಿಗೆ ಬಟ್ಟೆ, ಅಷ್ಟ್ರಿಗೆ ಬಟ್ಟೆ ತೊಗೊಳಕ್ಕೆ ಹೋಗಿದ್ವಿ. ಆದರೆ ನಮ್ಮ ಮನೆಯವ್ರು ಇಷ್ಟೇ ಸಿಕ್ಕು, ಟೈಮ್ ಭಾಳ ಆಯಿತು. ಹಾಗಾಗಿ ನಾವು ಯಾವಾಗಾದರೂ ಒಂದಿನ ಹೋಗ್ಬೇಕಂತ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಯಾವ ಥರ ಆಟ ಆಡ್ತಾನೆ, ಫುಲ್ ಖುಷಿ ಅವನಿಗೆ.
ಎದಕ್ಕೆ ಎದಕ್ಕೆ ಫ್ರೆಂಡ್ಸ್, ಇವಾಗ ಶಾಪಿಂಗ್ ಹೋಗಿ ಬಂದೆ ಫ್ರೆಂಡ್ಸ್.
ದೊಡ್ಡ ಜಾಗ ಇತ್ತು, ನಮಗೇನು ಕಾಡಲಿಲ್ಲ, ಆಟ ಆಡ್ದ.
ನನಗೇನು ಡ್ರೆಸ್ ತೊಗೊಳ್ಳಿಲ್ಲ, ಸೊ ಲೇಟ್ ಆಯಿತು. ಹಾಗಾಗಿ ನಾ ನಮ್ಮ ಮನೆಯವ್ರಿಗೆ ತೊಗೋಬೇಕಂದ್ರೆ 7 ಗಂಟೆಗೆ ಹೋಗಿ ಫ್ರೆಂಡ್ಸ್, 9 ಗಂಟೆ ಆಯಿತು. ಸೊ ನಾನು ತೊಗೊಳ್ಳಿಲ್ಲ, ಮತ್ತು ನಾಳೆ ಅಥವಾ ನಾಡ್ದು ಹೋಗ್ಬೇಕಂತ ಬಂದ್ವಿ. ಯಾಕಂದರೆ ಇಲ್ಲಿ ವಾಚ್ಮೆನ್ಗೆ ಮೇಲೆ ಯಾರೂ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಫೋನ್ ಹಚ್ತಾಯಿದ್ರು. ಹಾಗಾಗಿ ಬಂದ್ವಿ. ನಮ್ಮ ಮನೆಯವರು ಏನು ತೊಗೊಂಬಂದ್ರು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್, ಬನ್ನಿ. ಹಾಗೆ ಬರುವಾಗ ಪಾನಿಪುರಿ ತಿಂದು ಬಂದೆ ಫ್ರೆಂಡ್ಸ್. ಅಲ್ಲಿ ವಿಡಿಯೋದು ಮಾಡೋಕೆ ಅಲೌ ಇಲ್ಲ ಫ್ರೆಂಡ್ಸ್ ನನಗೆ. ನಮ್ಮ ಮನೆಯವರು ಅಲ್ಲಿ ಹೊರಗಡೆ ವಿಡಿಯೋ ಮಾಡೋಕೆ ಬಿಡಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲೇ ನಾನು ವಿಡಿಯೋಸ್ ಮಾಡಲಿಲ್ಲ.
ಡ್ರೆಸ್ ತೊಗೊಂಬಂದರು ಫ್ರೆಂಡ್ಸ್. ಅವರಿಗೆ ಎರಡು ನೈಟ್ ಪ್ಯಾಂಟ್ ತೊಗೊಂಬಂದರು, ಒಂದು ಟಿ ಶರ್ಟ್ ತೊಗೊಂಬಂದರು. ಅವು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ಟಿ ಶರ್ಟ್ ಫ್ರೆಂಡ್ಸ್. ಇದು ಬಂದುಬಿಟ್ಟು 400 ರೂಪಾಯಿ. ಇದಕ್ಕೆ ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ಕೊಟ್ಟಿರೋ ಅಮೌಂಟಿಗೆ ಓಕೆ ಅಂತ ಹೇಳ್ಬೋದು. ಹಾಗೆ ಅವ್ರಿಗೆ ನೈಟ್ ಪ್ಯಾಂಟ್ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಪ್ಯಾಂಟ್ ಸಿಕ್ಕಾಪಟ್ಟೆ ಇದು ಜೀನ್ಸ್ ಪ್ಯಾಂಟ್. ಹಾಗಾಗಿ ನೈಟ್ ಪ್ಯಾಂಟ್ ತೊಗೊಂಡ್ರೆ ಎರಡು. ಒಂದು ಬರೋ ಪುರ್ಸೊತ್ತಿಲ್ಲಾರ್ದೆ ಹಾಕ್ಕೊಂಡು ಅಂಗಡಿಗೆ ಮಜ್ಜಿಗೆ ತರಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ಒಂದದು ಇದು ಎರಡು ನೈಟ್ ಪ್ಯಾಂಟಿಗೆ 550. ಕ್ವಾಲಿಟಿ ಚಲೋ ಅದಾವೆ ಫ್ರೆಂಡ್ಸ್ ಇವು. ಇವೆರಡು ತೊಗೊಂಡಿದ್ರು. ಇಷ್ಟೇ ತೊಗೊಂಬಂದ್ವಿ, ಮತ್ತೇನು ತೊಗೊಂಬರಲಿಲ್ಲ. ನನ್ನ ಮಗನಿಗೆ ಮತ್ತು ನನಗೆ ನಾಳೆ ಅಥವಾ ನಾಡಿದ್ದು ಹೋಗಿ ತೊಗೊಂಬರ್ಬೇಕು ಫ್ರೆಂಡ್ಸ್. ಅವು ಕೂಡ ತೊಗೊಂಬಂದಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ನಮ್ಮ ಮನೆಯವ್ರ ಡ್ರೆಸ್ ಹೇಗಿದೆ, ಹೇಗೆ ಅದಾವ ಅಂತ ಕಮೆಂಟ್ ಮಾಡಿ. ಈ ಥರ ಇದೆ ಫ್ರೆಂಡ್ಸ್ ಇದು ಶರ್ಟ್. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗೊಂದಿಗೆ. ಅಲ್ಲಿವರೆಗೆ take care, bye, love you all, keep supporting, bye.